Hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿರ್ತೀರ ಅಲ್ವಾ? ನಾನು ಚೆನ್ನಾಗಿದ್ದೀನಲ್ಲ. ಸ್ವಲ್ಪ ದಪ್ಪ ಆಗ್ತಾ ಇದ್ದೀನಿ ನೋಡೋಣ. ಅಂದರೆ ಹೊಟ್ಟೆ ತುಂಬ ಹಸಿಯುತ್ತೆ, ಹೊಟ್ಟೆ ತುಂಬ ತಿಂತೀನಿ. ಏನು ಮಾಡೋಣ, ದಪ್ಪ ಆಗ್ತಾಯಿದ್ದೀನಿ. ಯಾರು ನೋಡ್ಬೇಕು ನನ್ನನ್ನು? ನಮ್ಮ ಯಜಮಾನ್ರೆ ಒಪ್ಕೊಂಡು ನೋಡಿ ಎರಡು ಮಕ್ಕಳೆಲ್ಲ ಆಗೋಗವೆ, ಇನ್ನೇನಕ್ಕೆ? ಆದರೆ ಸಣ್ಣ ಆಗೋದು, ಆಗೋಕ್ಕಾಗಲಿಲ್ವಾ? ಹಿಂಗೆ ಇರೋದು. ಆರೋಗ್ಯ ಚೆನ್ನಾಗಿದ್ರೆ ಸಾಕಷ್ಟೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಬಗ್ಗೆ ಇನ್ನೊಂದು ದಿನ ನಿಮಗೆ ಹೇಳ್ತೀನಿ. ಆಂಟಿ ಊರಿಗೆ ಹೋಗಬೇಕು. ಮೊನ್ನೆ ಎಲ್ಲ ಬ್ಲಾಗ್ ಹಾಕಿದ್ನಲ್ಲ ಹಬ್ಬದ್ದು ಭಾನುವಾರ, ಅದು ಎಲ್ಲ ವೆಜ್ ಊಟ. ಇವತ್ತು ನಾನ್ ವೆಜ್ ಊಟ. ಇಷ್ಟೊತ್ತಿಗೆಲ್ಲ ಹೋಗ್ಬೇಕಿತ್ತು ನಾನು, ಆದರೆ ನಮ್ಮ ನನ್ನಿಗೆ ಎಕ್ಸಾಮ್ ಇದೆ ಅಂದ್ಬಿಟ್ಟು ಅವನ್ನ ಎಕ್ಸಾಮ್ ವ್ಯಾನ್ ಹತ್ಸಿ ನಾನು ಸ್ಕೂಲಿಗೆ ರಜಾ ಹಾಕ್ಕೊಂಡಿದ್ದೀನಿ ಇವತ್ತು. ಸೊ ಈಗ ನಮ್ಮ ಮನೆಯವ್ರನ್ನ ವೆಯ್ಟ್ ಮಾಡ್ತಾಯಿದ್ದೀನಿ. ತುಂಬ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ ಅವ್ರಿಗೋಸ್ಕರ. ಇನ್ನೂ ಬಂದಿಲ್ಲ. ಅವ್ರೇನು ಈಗಲೇ ಬರಲ್ಲ, ಮಧ್ಯಾಹ್ನ ಬರ್ತಾರೆ. ಗಾಡೀಲಿ ಹೋಗ್ಬೇಕಲ್ಲ, ನಾನು ಗಾಡಿ ಅವ್ರು ತೊಗೊಂಡೋಗಿದ್ದಾರೆ. ಕಾಯ್ತಾ ಕೂತಿದ್ದೀನಿ. ಹೊಟ್ಟೆ ಬೇರೆ ಹಸಿತೈತೆ. ಅಲ್ಲಿ ಬಿರಿಯಾನಿ ಮಾಡಿದಾರಂತೆ. ಬಿರಿಯಾನಿ ಅಂದಿಟ್ಕೆ ಇನ್ನೂ ಹೊಟ್ಟೆ ಹಸು ಜಾಸ್ತಿ ಆಗೋಯ್ತು ನನಗೆ. ಇಲ್ಲಿ ದೋಸೆ ಮತ್ತು ಚಪಾತಿ ಮಾಡಿದ್ದೆ, ತಿಂದಿಲ್ಲ. ಬಿರಿಯಾನಿ ಅಂದಮೇಲೆ ತಿನ್ನೋಕ್ಕಾಗುತ್ತಾ? ತಿಂದಿಲ್ಲ ನಾನು. ಹೋಗೋಣ ಇವಾಗ. ಇನ್ನೊಂದು 10 ನಿಮಿಷ ಕಾಯ್ಬಿಟ್ಟು ಫೋನ್ ಮಾಡ್ತೀನಿ, ಬೇಗ ಬನ್ನಿರಿ ಅಂದ್ಬಿಟ್ಟು. ಅಲ್ಲಿನ ಇವತ್ತು ಅಲ್ಲಿ ಬ್ಲಾಗು ಎಲ್ಲ ಫುಲ್ಲು. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ ಪ್ಲೀಸ್. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನಿಮ್ಮನೆ ಮಗಳು, ನಿಮ್ಮ KR ಪೇಟೆ ಸುತ್ತ ಒಂದು ನನಗೋಸ್ಕರ ಸಪೋರ್ಟ್ ಮಾಡಿ.
ಕ್ಯಾಪ್ ಹಾಕಿದ.
ಮತ್ತೆ ಸಾಕಲು ಇದುವೇ.
ಚಾಯ್ ವರ್ಷಕ್ಕೆ ಒಂದೇ ಎಡೆ.
ಹಂಗೆ ಹೋಗ ಅಲ್ಲಕ್ಕನ ಸಂದೀಪ, ಮತ್ತೇನು ಹಂಗೆ ಬಗ್ಸು ಮಟನ್ ಸಾರು ಹಂಗ ಹಂಗೆ ಕೇಳೋದಲ್ಲ.
ಇವರೇ ಭಟ್ರುಗಳು ಬಂದಿದ್ವಿ.
ಸ್ವಾಮಿ.
ಹಂಗ್ ಮಾಡಿದ್ರೆ ವೇಸ್ಟ್.
ನೀನು ಮಡಿಕೊಂಡು ಅದ.
ನಾನು ಯಾಕಂದ್ರೆ ಏನು ತಡಿ. ನೋಡಿ ಎಲ್ಲ ಹೆಂಗ್ ಸೇರ್ಕೊಂಡವ್ರೆ, ಅಕ್ಕ ತಂಗಿರೆಲ್ಲ ಇಲ್ಲೇ ಅವ್ರೆ.
ಅಕ್ಕ ತಂಗಿರು ಮಾಡ್ತಾಳ.
3 ದಿನ ಗಂಟೆ ಇಲ್ಲೇ ಅವ್ರೆ.
ಇಲ್ಲ, ನಾನು ರಾತ್ರಿ ಬಂದದ್ದು ಮಗ.
ನೋಡಿ, ರಾತ್ರಿ ಬಂದಿದ್ದಂತೆ ಇವರು.
ಅವಳು ಹೋಗಿ ಬಂದಳ, ನಾನು ರಾತ್ರಿ ಬಂದೆ ಕಣವ. ಅಯ್ಯೋ, ಬಿಸ್ಲಲ್ಲಿ ಕುತ್ಕೊಂಡು ನೋಡಲಿ ಕರಿ ಸಮೇತಗೆ.
ಅಯ್ಯೋ, ಕೊಡು ನನಗೆ. ಬೇಡವಾ? ಸಾಕಾ?
ಬರವಾ ಬಾ ಮನೇಲಿ.
ಹೋಗ್ ಮನಿಕ ಹೋಗ.
ಬಾಚು ಮನೆ. ಬೇಡ ಬೇಡ, ಕುಡಿಬಾರ್ದು. ಓ, ಬೇಗ ಬಂತ.
ಮಾಡಕ್ಕೆ ಹೇಳಂದ್ರಲ್ಲಂತೆ ಟ್ಯೂಷನ್. ನೀವು ಹಿಂಗೆ ರಜಾ ಹಾಕ್ಸಿದ್ರೆ ನಾನು ಮಾಡಲ್ಲ.
ಬೆಳಗ್ಗೆ ಬಿರಿಯಾನಿ ತಿಂತಾ ಇದ್ದೀನಿ. ಬಿರಿಯಾನಿ ಅಂತ ಹೊಸ್ಕೊಂಬಂದೆ, ಈಗ ತಂಗ್ಳು ಬಿರಿಯಾನಿ ತಿಂತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಪೀಸ್ ಎಲ್ಲ ತಿಂದ್ಬಿಟ್ಟಾರೆ ಪೀಸ್ ಎಲ್ಲೋ ಒಂದೊಂದು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಬರೀ ಊಟ ಮಾಡಿಸ್ತೀನಿ, ಬರೀ ಆಯ್ತಾ? ಒಂಚೂರು ಜ್ವರ ಬಿಟ್ವಾ?
ನಮ್ದು ಸೀಟ್ ತಗೊಬಂದು
ನೋಡಿ ಫ್ರೆಂಡ್ಸ್, ನಾವು ಅವಳು ನಮ್ಮ ಅಣ್ಣನ ಮಗಳು. ಬಾಯ್ಲಿ, ಇವನು ಬಂದ, ಇವನು ನೋಡಿ, ಇವನು ನಮ್ಮನೆ ಲಾಸ್ಟ್ ಮೊಮ್ಮಗ ಚೋಟಾ ಭೀಮ್, ನಮ್ಮ ಅಣ್ಣನ ಮಗ.
ತೀರಾ ಸಣ್ಣ ಕೇಳ್ಕೊಂಬಲ್ಲ.
ಹೋಗು ಹೇಳು ಅಲ್ಲಿ. ನೋಡಿ ನಮ್ಮಮ್ಮ ಹೆಂಗ್ ಅಡುಗೆ ಮಾಡ್ತೈತೆ ಅಂತ ಹೇಳಿ. ನೀನು ಹೇಳ್ಬೇಕು, ಮಾತಾಡ್ಬೇಕು ನಂದು ಥರ.
ಹಬ್ಬದಲ್ಲಿ ಬರ್ತಡೇಲಿ ಖಾಲಿ ಆಗ್ಬಿಡ್ತದ, ಬೇಗ ಬಂದ್ರೆ ಆಮೇಲೆ ಬಿಡಿಸ್ಕೋಬೋದು.
ಅದು ಕುಡಿಸುವಾಗ ಸಣ್ಣ ಕುಡಿಸ್ಬೇಕು.
ಓ, ನನ್ ಮಗ ಸಣ್ಣ, ನಾನ್ ನೋಡ್ಲಲ್ಲ ಅವನೇ ಏನ್ ಒಳ್ಳೆ ಇದ್ ಬಿಟ್ಟಂಗ್ ಬಿಟ್ಟವನೆ.
ಈಗ ನೋಡಿ ಅಮ್ಮ ಹಿಂಗೆ ಮಾಡ್ತೈತೆ.
ಹ್ಞೂ, ನನ್ನ ಹಾಯ್
ಹಾಯ್.
ಹಾಯ್.
ವಿಡಿಯೋ
ಸರಿಯಾಗಿ ಇಟ್ಕೊಂಡ್ ಮಾಡವ ನೀಟಾಗಿ.
ಹಿಂಗ
ಇವೆಲ್ಲ ನಮ್ಮ ಅಜ್ಜಿರು ಅಂತ ಅನ್ಬಿಟ್ಟು ಮಾಡೋ, ಮಾತಾಡೋ.
ಸ್ವಲ್ಪ ಹಾಕಿತ್ತು.
ನಿಮ್ಮ ಇಳಿಸ್ಬಿಟ್ಟೈತೀನಿ ಸೀದ್ ಬಿಟ್ಟದಂತ.
ಏನಮ್ಮ? ನೋಡಿ, ಯಾರು ಬಂದ್ರು? ಯಾರು ಬಂದ್ರು? ಯಾರದು ಗೊತ್ತಿಲ್ವಾ? ಓ ಸರಿ, ಯಾರ ಅವಳು ಹಂಗೆ ಅಂತಾಳೆ, ಇವಳು ಹಂಗೆ ಅಂತಾಳೆ. ಸರಿ ಬಿಡಿ ಇಬ್ರು. ಮೂವರಿಗೆ ಅಂತಾಳೆ ಅವಳು, ಇವಳು ಹಿಂಗಂತಾಳೆ. ಸರಿ. ಯಾರು ನಿಮ್ಮ ಬರ್ತಾರೆ?
ನಾನು ಹೋಗೋಷ್ಟ್ರೊಳಗಡೆ ಆಲೇ ರೆಡಿ ಮಾಡಿಬಿಟ್ಟಿದ್ರು. ಸಾಂಬಾರೆಲ್ಲ ಬೇಯ್ತಾ ಇತ್ತು. ಹೋದ್ಮೇಲೆಲ್ಲ ರೆಡಿ ಆಗುತ್ತಲ್ಲ, ಅದನ್ನು ಹಾಗೆ ಒಂದು ವೀಡಿಯೋ ಮಾಡಿದ್ದೀನಿ. ಏನೇನು ಮಾಡಿದ್ದೀವಿ ಅಂದರೆ ಮಟನ್ ಸಾರು, ಚಿಲ್ಲಿ ಚಿಕನ್ ಮತ್ತು ಮುದ್ದೆ. ರೈಸ್ ರೆಡಿಯಾಗಿತ್ತು. ಮುದ್ದೆ ನಾನು ಹೋದ್ಮೇಲೆ ಮಾಡಿತ್ತು. ಆಮೇಲೆ ಎಮ್ಮೆ ಮಜ್ಜಿಗೆನ ಈರುಳ್ಳಿ ಎಲ್ಲ ಹೆಚ್ಚಾಕಿ ಸಕ್ಕತ್ತಾಗಿತ್ತು ಮಸಾಲೆ ಮಜ್ಜಿಗೆ. ಆಮೇಲೆ ಇದು ಬೆಳಗ್ಗೆ ಬಿರಿಯಾನಿ ಮತ್ತು ಬೋಟಿ ಫ್ರೈ, ಬ್ಲೆಡ್ಡು, ಬೋಟಿ ಫ್ರೈ, ಲಿವರ್ ಎಲ್ಲ ಮಾಡಿ ಇಟ್ಟಿದ್ರು.
ತಲೆಕಾಲು ಚೆನ್ನಾಗಿ ಸೀದು ಇಟ್ಟವ್ರೆ.
ಇದು ತಲೆಕಾಲು ಉಳಿದಿತ್ತು, ಅದನ್ನು ನೀಟಾಗಿ ಸುತ್ತಿ ನೀಟೆಲ್ಲ ರೆಡಿ ಮಾಡಿ ಈ ಥರ ನೇತಾಕ್ತಾರೆ, ಹಾಳಾಗಲ್ಲ ಅಂತ.
ಯಾರಂಟಿ ಸೀದಿದ್ದು ತಲೆಕಾಲ? ಹಾ, ಹಿಂಗ ಇಟ್ಬಿಟ್ರೆ ಏನಾಗ್ತಲ್ಲ ಅಲ್ವಾ, ಗಾಳಿ ಆಡ್ತಾ.
ನಮ್ಮ ಚಿಕ್ಕಪ್ಪ ಈ ಥರ ನೀಟಾಗೆಲ್ಲ ಸುತ್ತಿ ಕ್ಲೀನ್ ಮಾಡಿ ಹಿಂಗೆ ನೇತಾಕಿದ್ರು ಗಾಡಿಗೆ.
ಹ್ಞೂ, ಅಲ್ಲ ಅದಕ್ಕೆ ಕರೆಕ್ಟ್ ನೀನು ಮಾಡಿದ್ದು.
ಗಾಡಿಗೆಲ್ಲ ಈ ಥರ ಹಾಕಿದ್ರೆ 2 ದಿನ ಇಟ್ಕೋಬೋದು.
ಹಾ, ಹೋಟೆಲ್ ಅವಾಗ ಹಿಂಗೆ ಅಂತಲ್ಲ ನೇತಾಕ್ತಿದ್ದು.
ಫ್ರಿಜ್ ಇಲ್ದಲೇ 2 ದಿನ ಇಟ್ಕೋಬೋದು. ಏಕೆಂದರೆ ಗಾಳಿ ಆಡ್ತಿರುತ್ತೆ, ಹಾಳಾಗೋದಿಲ್ಲ. ಆದರೆ ನೀಟಾಗಿ ಫುಲ್ ನೀಟಾಗಿ ಕ್ಲೀನ್ ಮಾಡಬೇಕು.
ಹ್ಞೂ, ಹಿಂಗೆ ಗಾಳಿಗೆ ಚೆನ್ನಾಗಿ ಸುಟ್ಬಿಟ್ಟು.
ನಮ್ಮ ಚಿಕ್ಕಮ್ಮ ಎಲ್ಲ ಫುಲ್ ಫಾಸ್ಟ್, ಅವ್ರು ಸ್ವಲ್ಪ ಎಲ್ಲ ಮಾಡ್ಕೊತಾರೆ. ಊಟ ರೆಡಿ ಆದಿಟ್ಗೆ ಫಸ್ಟು ಮಕ್ಳುಗಳೆಲ್ಲ ಹಸ್ಕೊಂಡಿದ್ವಲ್ಲ, ಫಸ್ಟ್ ನಾವು ನೆಂಟರು ಬರೋಕ್ಕಿಂತ ಮುಂಚೆ ಮನೆಯವ್ರಿಗೆ ಕೊಟ್ಬಿಡೋದ ಅಂದ್ಬಿಟ್ಟು ಎಲ್ಲರನ್ನೂ ಕೂತ್ಕೊಳ್ಳಿ ಅಂದು ಯಾರೂ ಕೂತ್ಕೊಳ್ಳಿಲ್ಲ. ಇನ್ನು ನನ್ನ ತಮ್ಮ, ನಮ್ಮ ಚಿನ್ನಿ, ಮುತ್ತು, ನಮ್ಮ ಅಭಿ ಇವನು ನಮ್ಮ ಧರ್ಮ ಅಣ್ಣ ಆಗಬೇಕು ಅವನು.
ಕೊಟ್ಟ ಹೇಳೆ.
ಹೋಗು ಬಾ ಅಂತಲೇ ಚಿಕ್ಕದ್ರಿಂದ ಮಾತಾಡೋ ಅಭ್ಯಾಸ ಅಲ್ವಾ, ಅದಕ್ಕೆ ಆ ಥರ ಅಂದೆ ಅಷ್ಟೇ.
ನೆಟ್ವರ್ಕ್ ಸಿಕ್ಕಲ್ಲ ಇಲ್ಲಿ.
ಇವ್ರಿಗೆ ಫಸ್ಟ್ ಊಟ ಬಡಿಸ್ಬಿಟ್ರೆ ಇವರು ಬಂದವ್ರಿಗೆಲ್ಲ ಸ್ವಲ್ಪ ಊಟ ಎಲ್ಲ ಬಡಿಸೋದು ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು ಇವರಿಗೆ ನಾನು ನಮ್ಮ ಚಿಕ್ಕಮ್ಮ ಸೇರಿಕೊಂಡು ಊಟ ಎಲ್ಲ ಬಡಿಸ್ದು. ಟೇಸ್ಟ್ ಹೆಂಗಿದೆ ಕೇಳೋಣ ಅಂದ್ಬಿಟ್ಟು. ಚೆನ್ನಾಗಿ ಮಾಡಿದ್ರು ಟೇಸ್ಟ್. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಅತ್ತೆ ಅಡುಗೆ ಮಾಡೋದ್ರಲ್ಲಂತೂ ಸೂಪರಾಗಿ ಮಾಡ್ತಾರೆ ಮಟನ್ ಸಾರು. ಹೋಟ್ಲನ್ನೇ ಇಟ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಮಾತ್ರ. ನಾನು ಊಟ ಮಾಡಲಿಲ್ಲ, ಊಟ ಮಾಡಿದ್ದು ಲೇಟ್ ಆಯಿತು. ಇನ್ನು ನಮ್ಮ ಚಿಕ್ಕಪ್ಪ ಎಲ್ಲ ಬಂದಿದ್ದರು, ಅವರೆಲ್ಲ ಊಟ ಮಾಡ್ತಿದ್ರು. ತುಂಬ ಚೆನ್ನಾಗಿತ್ತು ಡೇ ಮಾತ್ರ, ಸಖತ್ತಾಗಿತ್ತು.
ಹ್ಞೂ.
ನನ್ನನ್ನು ಸ್ಕೂಲಿಗೆ ಕಳಿಸ್ಬಿಟ್ಟಲ್ವ ನಾನು ಬಂದಿದ್ದು, ವ್ಯಾನಿಗೆ ಬರೋಕ್ಕೆ ಹೇಳಿದ್ದೆ. ಕರೆಕ್ಟಾಗಿ 4:30ಗೆಲ್ಲ ವ್ಯಾನ್ ಬಂತು, ವೆಯ್ಟ್ ಮಾಡ್ತಾಯಿದ್ದೆ. ಇದು ನಮ್ಮ ಚಿಕ್ಕಮ್ಮನ ಮನೆ ಇನ್ನು ಮೈನ್ ರೋಡು, ಅವ್ರದ್ದು ಏನು ತೋಟದ ಮನೆ ಅಲ್ವಾ, ಫಾರ್ಮ್ ಹೌಸ್ ಥರ ಇದೆಯಲ್ಲ, ಅಲ್ಲಿ ವೆಯ್ಟ್ ಮಾಡ್ತಿದ್ದೆ.
ಮುತ್ತಣ್ಣ ಬನ್ನಿ
ಡ್ರೈವರ್ ಅಣ್ಣನೇ ಕರೆದು ಬನ್ನಿ ಆಯ್ತು ಅಂತ, ಇಲ್ಲ ನೋಡ್ತೀನಿ ಅಂತ ಹೇಳಿದ್ರು.
ಬಾಯ್ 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 ಬಾಯ್.
ಅವನು ಬಂದನು ಪಾಪ, ಅವನು ಅವ್ನ ಫ್ರೆಂಡ್ಸು ಕಾಯ್ಕೊಂಡು ಕೂತಿದ್ರು ಎಲ್ಲರೂ.
ಬಾ ಆಯ್ತು. ನಾನು ಹೋಗ್ ಬಂದೇನು?
ಅವನವ್ರನ್ನ ಮಾತಾಡಿಸ್ದೆ ಹೊರಟೇ ಹೋದ.
ಇಲ್ಲಿ ನೋಡಿ, ನಿನ್ ಕಾಯ್ಕೊಂಡು ಎಷ್ಟು ಜನ ಫ್ರೆಂಡ್ಸು. ಹಾ ಹಾ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ.
ನೋಡ, ಅವನಿಗೂ ಬದುಕ್ಬೇಕು ಬದುಕಕ್ಕಾಗ್ಲಿಲ್ಲ ಅಷ್ಟೆಲ್ಲ. ಅವನ್ ಬರೋಕೆ ಯೋಗ್ಯತೆ ಇಲ್ಲ. ಅವನ್ಗೂ ಅರ್ಧ ಅರ್ಧ ಬರ್ತಾವ ನಾವು ಎಲ್ಲ ನಾವು ಒಯ್ಯ ಸಾಯಕ್ ಮುಂಚೆನೆ ವಿಲ್ ಮಾಡ್ಬಿಟ್ಟಿದ್ದ. ಏನಾದ್ರು ಹೆಚ್ಚು ಮಾಡ್ತಾ ಇರೋಂತೆ. ಅಲ್ಲಿ ಕೆಲವು ಬಡಾವಣೆ ಮನೆಗಳವಲ್ಲ, ಅವೆಲ್ಲ ಅವನವ್ಗೆ
ಏ, ಕಲ್ಲು ಗಿಲ್ಲು ಹೊಡೆದಾಡ್ಬಿಟ್ಟಿರ.
ಈಗ ಅಲ್ಲಿ ಮಾಡಿರೋ ಹಿರಿ ಹೆಂಡತಿ ಮಗಂಗೆ, ಆಮೇಲೆ ಮೈಸೂರು ಮನೆ ಇಬ್ರಿಗೂ.
ಹಾ.
ಒಂದೇ ಸಲ. ಯಾವಾಗ ಮಾಡ್ತೀನಿ ನೆಕ್ಸ್ಟ್? ನೆಕ್ಸ್ಟ್ ಯಾವಾಗ ಮಾಡ್ತೀಯಾ? ಫೋನ್ ಮಾಡು, ನಾನೊಂದು ಹಾಕ್ತೀನಿ. ಇರ್ಲಿ ಎಣ್ಣೆ ಮನೆ.
ಇಲ್ಲೇ ಮೈಕು. ಹಾ.
ಸಾಂಗ್ ಆಫ್ ಮಾಡುವನೆ ಚಿತ್.
ಚಿರಶ್ರೀ ಕೂಡ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಯುವ ಸಾಗರ್ ಗೌಡ ಇದರಿಂದ
ಅರಳಳ್ಳಿ ಅರಳ.
ಇರಳಿಯಿಂದ ಯುವ ಸಾಗರ್ ಗೌಡ ಅವರು ಬಂದಿದ್ದಾರೆ. ಇವರು ಕೂಡ
ಸ್ವಾಗತಕ್ಕೆ.
ಡ್ಯಾನ್ಸ್ ಕಾರ್ಯಕ್ರಮಕ್ಕೆ.
ಅವನು ಕೃಷಿಕ್.
ಈ ಋಷಿಕ್ ಅವರು ಬಂದಿದ್ದಾರೆ. ಇನ್ನೇನು ಕೆಲವು ನಿಮಿಷ ಅಸಮಂಜ ಕಾರ್ಯಕ್ರಮ ಶುರು ಆಗ್ತಾ ಇದೆ. ಎಲ್ಲರೂ ಕೂಡ ಕಲಾಭಿಮಾನಿ ಬಂದು ಮುಂದೆ ಕೂತ್ಕೋಬೇಕು, ಮೈ ರೆಡಿ ಮಾಡ್ಕೊಳ್ಳಿ.
ಮನೇಲಿ ಕಾರ್ ದೇವಸ್ಥಾನದಿಂದ ಮುಂದಕ್ಕೆ ಹೋಗಿ, ದೇವಸ್ಥಾನ ಇಲ್ವಾ, ಈಶ್ವರ ದೇವಸ್ಥಾನ, ಹಿಂಗ್ ಮುಂದಕ್ಕೆ ಹೋಯ್ತಿದ್ದಂಗೆ ಬಲದ ಕಡೆದೇ ರೋಡ್ ಕಡೆಗೆ. ರೋಡ್ಗೆ.
ಬರ್ಲಿ ಬರ್ಲಿ, ಜೋಶ್ ಬರ್ಬೇಕು.
3 ಗಂಟೆಯಿಂದ ಬಂದೆ. ಚಿಕ್ಕನ ಮನೆ ಊಟ ಮಾಡಿ.
ಬನ್ನಿ.
ಸಿಂಪಲ್ ಹುಡುಗಿ ಬೇಕು ಅಂತ ಕೇಳ್ದೆ ಬ್ರಹ್ಮನ್ನ ತಾಯಿಯೊಳನ್ನ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣೆಲ್ಲ ಹೊಡೆದು ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಹೊಡೆದ್ರೆ ನಗಾರಿ. ಫೀಲಿಂಗ್ ತೂರಿ, ಫೀಲಿಂಗ್.
ಸೀರೆಲಿ ಉಕ್ಕು ಮಸ್ತು ಮ್ಯಾಜಿಕ್, ಅನುಮಾನ ಇಲ್ಲ ಇವಳು ಸ್ವೀಟಾದ ಶಾಕು. ಫ್ಯೂಚರು ಜೋರು, ನಾವಾದ್ರೆ ಪೇರು, ಎಲ್ಲೂ ನಡೀತಿಲ್ಲ ಡಾರ್ಲಿಂಗ್ ಇಂತ.
ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಸಿಂಧೂರ ಬಿಂದು ನಗಲಮ್ಮ ಎಂದು.
ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ 6 ಗಂಟೆಗೆ ಎಲ್ಲ ಮಕ್ಳಿಗೂ ಎಕ್ಸಾಮ್ ಇತ್ತು ಅಂತ ಹೊರಟ್ಬಿಟ್ರು. ನಾನು ಹೊರಟೆ, ಅಣ್ಣ ಎಲ್ಲ ಹೊರಟರು. ನಿಮ್ಗೆ ಇಡೀ ದಿನದ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋ.